ನೇತ್ರ, ನೇತ್ರ, ನೇತ್ರ.
ಏ ಯಾಕೋ ಕಿರಣ, ಏ ಯಾಕೋ ಕಿರಣ?
ಮವ.
ಮಾವ? ಯಾರನ್ನ ಮಾವ ಅಂತ ಇರೋದು?
ನಿಮ್ಮನ್ನೇ. ನಾನೇನಾದರೂ ನೇತ್ರ ಮದುವೆ ಮಾಡ್ಕೊಂಡಿಲ್ಲ ಅಂತಂದ್ರೆ ನಾನು ನಿಮ್ಮ ಮನೆ ಮುಂದೆನೇ ವಿಷ ಕುಡ್ದು ಸತ್ತೋತೀನಿ.
ಲೈ ಯಾಕೋ, ನಾವೇನು ಇಲ್ಲಿ ನೆಮ್ಮದಿಯಾಗಿ ಬದುಕಬೇಕಾ ಬೇಡ?
ಮವ, ಅದೆಲ್ಲ ನಂಗೆ ತಿಳಿದು. ನೀನೇನಾದರೂ ನೇತ್ರನ ನನಗೆ ಮದುವೆ ಮಾಡ್ಕೊಟ್ಟಿಲ್ಲ ಅಂತಂದ್ರೆ ನಾನು ವಿಷ ಕುಡ್ದು ಸಾಯೋದಂತೂ ಗ್ಯಾರಂಟಿ. ನಿಮ್ಮನೆ ಬಾಗ್ಲಿಗೆ ಸತ್ತೋತೀನಿ.
ಅಯ್ಯೋ ಹುಚ್ಚು ನನ್ನ ಮಗನೇ, ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಅಷ್ಟಷ್ಟು ವರದಕ್ಷಿಣೆ ಕೇಳ್ತಾವ್ರೆ, ನಾವೆಲ್ಲಿಂದ ತಂದು ಕೊಡೋಣಪ್ಪ? ಹಾಂ, ನಮ್ಮ ಹುಟ್ಟುಗಳು ನೋಡಿ ಸಾಲ ಕೊಡೋರು ಯಾರವ್ರೆ? ಯಾರವ್ರು ಹೇಳಿ ಸಾಲ ಕೊಡೋರು? ನಮ್ಗೆ ನಿಮ್ಮ ಸಮ ತೂಗಕ್ಕಾಗಲ್ಲಪ್ಪ. ಹ್ಞೂ.
ಇವಾಗ ವರದಕ್ಷಿಣೆ ಯಾರು ಕೇಳಿದ್ರು ಮವ? ಯಾರು ಕೇಳಿದ್ರು? ನಿಮ್ಮ ಅಪ್ಪನಪ್ಪ, ನಿಮ್ಮ ಅಪ್ಪನ ದೊಡ್ಡ ಮನುಷ್ಯನು ಕೇಳಿದ್ನು ಕೃಷ್ಣನ? ಹ್ಞೂ, ನಾನೇ ಕೃಷ್ಣನು. ನಿಮ್ಮ ಅಪ್ಪನ ದೊಡ್ಡ ಮನುಷ್ಯನು ಕೇಳಿದ್ನಪ್ಪ ವರದಕ್ಷಿಣೆ, ಮಾತುಕತೆಗೆ ಯಾವಾಗ ಕುಳಿಸ್ತೀಯಪ್ಪ ಅಂತ ಹೇಳ್ದ ನಿಮ್ಮ ಅಪ್ಪನ. ಅವ್ರು ಕೇಳಿದ್ರೆ ನಾನು ಕೇಳಿಲ್ಲಲ್ಲ ಕೃಷ್ಣನ. ಇದಾಳೆ ಚೆನ್ನಾಗದಲ್ಲಯ್ಯ. ಹಾಂ, ನೀನೇನೋ ಕೆಲಸ ಅಂತ ಹೊರಟು ಬಿಡ್ತೀಯ, 24 ಗಂಟೆ ಅವ್ರ ಜೊತೆಗೆ ತಾನೇ ಇರೋಲ್ಲ ಅವಳು. ಹೇಳ್ರಮ್ಮನ ನಿಮ್ಮ ಅಮ್ಮನೇ ನಿಮ್ಮ ಅಪ್ಪನ ಜೊತೆಗ? ಹಾಂ.
ಲೇ ಕೃಷ್ಣ, ಅದೆಲ್ಲ ಕತೆ ಬೇಡ ಆಯಿತಾ? ನನ್ನ ಕೈಲಿ ವರದಕ್ಷಿಣೆ ಕೊಡೋಕ್ಕಾಗಲ್ಲ, ನಾನು ಕೊಡೋದು ಇಲ್ಲ ಅಷ್ಟೇ. ನನ್ನ ಮಗಳು ನನ್ನ ಮನೆಗಿರ್ಲಿ.
ಮವ, ನೀವೇನಾದರೂ ನಂಗೆ ನೇತ್ರನ್ ಕೊಟ್ಟು ಮದುವೆ ಮಾಡಿಲ್ಲ ಅಂದರೆ ನಾನು ನಿಮ್ಮನೆ ಮುಂದೆನೇ ವಿಷ ಕುಡ್ಸತ್ತೀನಿ. ಅಯ್ಯ ನಿನ್ನ ಮಗ ಬೆಂಕಿ ಕಾಲೇ ಒಳಗಾದೇ ಆಯ್ತಲ್ಲಪ್ಪ ಇವಂದು. ಅಯ್ಯೋ ಥೋ, ನಮ್ಮ ಮಾವನವ್ರಿಗೆ ಹೋಗೋಣ ಹೋಗಿ ಅದ ಇಲ್ಲಲ್ಲ. ಇವನ್ನೆಲ್ಲ ನೋಡ್ಕೊಂಡೇ ಇದು ಹೋಗತ್ತ. ಹ್ಞೂ ಕೃಷ್ಣಣ್ಣ, ನೇತ್ರ ಏನಾದರೂ ನಾನು ನಿನ್ನ ಮದುವೆ ಆಗಿಲ್ಲ ಅಂತಂದರೆ ನಾನು ಸತ್ತೋಗೋದಂತೂ ಗ್ಯಾರಂಟಿ. ಹಂಗೆ ಮಾಡೋಗ, ಸತ್ತೋಗ್ಬಿಡೋಗ, ಸತ್ತೋಗ್ಬಿಡು, ಒಳ್ಳೆ ಕೆಲಸ. ಇಲ್ಲಿ ಮಾತ್ರ ಸಾಯ್ಬೇಡ, ಅಲ್ಲೇ ನಾನು ಕೆರೆನ ಬೈನ ನೋಡ್ಕೊಂಡು ಅಲ್ಲೇ ಸತ್ಬಿಡು. ಹ್ಞೂ, ಯಾಕೆ ಸುಮ್ಮನೆ ಇವಾಗ ತೊಂದರೆ ಕೊಡ್ತೀಯಾ? ಸತ್ತದಂತೆ ಸತ್ತದ ಇವನ್ ಆಕಾಶ್ ಬೆಂಕಿಕ. ಏನೋ ಒಂದು ದಾರಿ ಮಾಡ್ರಿ ಅಂತ ಹೇಳ್ತೀರಾ, ಸತ್ತೋದಿನಿ ಅಂತ ಹೇಳ್ತಾವನೆ. ನಿಮ್ಮ ಅಪ್ಪನ ಒಂದೇ ಕಾಲಾಗ ನಿಂತವನಪ್ಪ ಮಾತುಕತೆ ಮಾಡಕ. ಹ್ಞೂ, ಅದೇನೇನು ಪ್ರಸ್ತಾಪ ಮಾಡ್ತಾನ ಮಾಡ್ಬಿಡ್ಲಿ, ನಾನು ಅದಕ್ಕೆ ಕಾಯ್ತಾ ಇದ್ದೀನಿ. ಏ ಕುಮಾರ, ಕುಮಾರ.
ಹೇಳ, ಇಲ್ಲೇ ಇದ್ದೀನಿ.
ಯಾವ ಈ ಕಣಪ್ಪ ಮಾತುಕತೆ?
ಯಾರಪ್ಪ ಮಾತುಕತೆ?
ನೀವೊಂದು ನಿನ್ನ ಮಗಳದಪ್ಪ ನೇತ್ರದು ಮದುವೆ ಮಾತುಕತೆ ಕೊಡೋದು ತಕೊಳ್ಳೋದು.
ಆಗಲ್ಲಪ್ಪ, ಆಗಲ್ಲ ಆಗಲ್ಲ. ನಾನು ಮಾತ್ರ ನನ್ನ ಮಗಳನ್ನ ಕೊಡಲ್ಲ ಇವ್ರ ಮನೆಕ. ಯಾರ ಕಣ ತಿರ್ಕೊಂತೀನಿ ಕನ ಕೊಡ್ತೀನಿ ಹೊರ್ತು ಇವ್ರ ಮನೆಗಂತೂ ಕೊಡಲ್ಲ.
ಮವ, ನಾನು ಹೇಳ್ತಾ ಇದ್ದೀನಿ ನೋಡು ಒಳ್ಳೆ ಮಾತಗೆ, ನೀನ್ ನೇತ್ರ ನಾನು ಕೊಟ್ಟು ಮದುವೆ ಮಾಡ್ತೀಯಾ ಇಲ್ಲ?
ಆಗಲ್ಲ, ಆಗಲ್ಲ ಅಂದ್ರೆ ಆಗಲ್ಲ.
ಹೌದಾ, ಸರಿ ಹಂಗಾದ್ರೆ. ಲೇ ಮದುಗಿದ್ದು ಕುಡಿದು ಸತಿಗಿದ್ದು ಹೋಗ್ಬಿಡಣ.
ಅದಕ್ಕೆ ನಂಗೆ ಸಂಬಂಧ ಇಲ್ಲ ಅಷ್ಟೇ.
ಅಯ್ಯಯ್ಯೋ, ಇವನು ಈ ಕಡೆಗೆ ಹೋದ್ನು, ಇವನು ಈ ಕಡೆಗೆ ಹೋಗ್ಬಿಟ್ನು. ಮದುವೆಯಾಗ ನಾನು ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ. ಇದೊಳಗೆ ಇದಲ್ಲಪ್ಪ. ತಡಪ್ಪ, ಇವನು ಚಂದ್ರಮನ್ಗೆ ಹೋಗಂಗೆ ಹೇಳ್ತೀನಿ, ಇವನು ಸದ್ಗಿದ್ದು ಹೋಗ್ಬಿಡಣ ಕಾಸರ. ಆಮೇಲೆ ನನ್ನ ತಲೆ ಮೇಲೆ ಬರ್ತದೆ. ಲೆಕ್ಕಿರ್ಗ ಲೆಕ್ಕಿರಣ, ಲೇ ನಿಂತ್ಕೊಳ್ಳ ಲೇ. ಏನು ಹೇಳಿ ಕೃಷ್ಣಣ್ಣ? ನಿಂತ್ಕೊಳ್ಳ ನಿಂತ್ಕೊಳ್ಳ ಲೇ ನಿಂತ್ಕೊಳ್ಳ. ನೀವು ಅಪ್ಪನ ಹತ್ರ ಮಾತಾಡಿ ನೋಡ್ತೀನಿ ಇರೋ, ದುಡುಕ್ಬೇಡ. ಹೋಗಿರೋ ಪ್ರಾಣ ತಿರುಗಿ ಬರಲ್ಲ ಆಯ್ತಾ? ದುಡುಕ್ಬೇಡ ನಡಿ. ನಿಮ್ಮ ಅಪ್ಪನ ಅವನ ಮನೆಗ? ಹ್ಞೂ ಅವನೇ. ನಡಿ ನಡಿ ಮಾತಾಡೋಣ. ಎತ್ತೋಗಿದ್ದಮ್ಮ ಮಧ್ಯಾಹ್ನದಾಗಿಂದ? ಯಾರನ ಮಕ್ಕಳು ಕೊಡ್ತಾರೇನೋ ಅಂತ ಹೋಗಿದ್ನಿ. ಹ್ಞೂ ಹಂಗೆ ಕೊಡಲ್ಲ ಅಂತ ಏನೋ ಕಾನೂನು ಬಂದಂತೆ, ಕಾನೂನು ಮುಖಾಂತರ ಅಂತ ಕೊಡೋದು. ಅದು ಗಂಡ ಹೆಂಡ್ತಿ ನೀವಿಬ್ರು ಬರ್ಬೇಕಂತೆ. ಹೌದಾ? ಹ್ಞೂ ಎತ್ತದ್ನ ನಿಮ್ಮ ಯಜಮಾನ? ಎತ್ತ ತಡ್ಕಡೆ ನಾನು ಹೋಗೋನೇನ? ಬರ್ರಿ ಬರ್ರಿ ಮಾತಾಡೋಣ. ಅಮ್ಮ ಮೌ ಯಾಕ ಎಲ್ಲಮ್ಮ ನನ್ನ ಮಗು? ನನ್ನ ಮಗುನ ಮಾನವ ಕೊಟ್ಟೋ ಸರ ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರೋನಲ್ಲ. ನನ್ನ ಮಗು ಎತ್ಕೊಂಬಂದಿದ್ಯಲ್ಲ ನೀನು, ಎಲ್ಲ ನನ್ನ ಮಗುವ? ನಾವು ಅದೇ ಕತ್ತಿ ತಿಕ್ಕಲ್ಗೆ ಹಂಗೆ ಮಾತಾಡ್ತಾ ಇದೀಯಾ? ಅಮ್ಮನಕ ನಿನ್ನ ಮಗು ಎತ್ಕೊಂಬತ್ತಾಳೆ? ಹಾಂ, ಅಮ್ಮನ ಎತ್ಕೊಂಬಂದವಳಕ್ಕ ಮಗುನ? ಎತ್ಕೊಂಡ್ ಬಂದವಳ ಮಗುನ? ಎಲ್ಲಮ್ಮ ಮಗುವ? ಏನಂತ ತಕೊಂಬಂದು ಮಕ ಕಿತ್ತೋಗಂತ ಹಾಕ್ತೀನಿ ನೋಡ್ತಾ. ಏನ್ಕೋಬೇಕು ನಿನ್ನ ಮಗುವ? ನಿನ್ನ ಮಗು ಹೆಂಗದಂತ ನಾನು ಕಾಣೆ. ನಿನ್ನ ಮಗು ಸುದ್ದಿ ಕಟ್ಕೊಂಡು ನನಗೇನಾಗಬೇಕು? ಅದ್ಯಾಕ ನಾ ಇಲ್ಲಿಗೆ ಬಂದು ಹಿಂಗೆ ಬಡ್ಕೊಂತ ಇದೀಯಾ? ನಿನ್ನ ಮಗುನ ನಾನೇನು ಕಲ್ತನ ಮಾಡ್ಕೊಂಬಂದಿದ್ದೀನಾ? ನೀನು ಕಲ್ತನ ಮಾಡ್ಕೊಂಬಂದಿರೋದಕ್ಕೆ ನಾನು ಕೇಳ್ತಾ ಇರೋದು. ಕೊಟ್ಬಿಡು ಮಾನವಾಗ ನನ್ನ ಮಗುನ. ಕೊಡಮ್ಮ ನನ್ನ ಮಗುನ. ಇಷ್ಟ ಇಲ್ಲ ಹೆಣ್ಣು ಮಗು ಅಂತ ಹೇಳ್ತಾನೆ, ತಿರುಗಿ ನನ್ನ ಮಗು ಸುದ್ದಿ ಏನಕ್ಕೆ ಬಂದಿರೋದು ನೀನು? ಕೊಡಮ್ಮ ಮಗುನ. ಲೇ, ಯಾವ ಮಗುನ ಎತ್ಕೊಂಬಂದಿಲ್ಲ ನಾನು. ಬೆಳಗ್ಗೆಯಿಂದ ಎತ್ತು ಹೋಗಿಲ್ಲ, ಇಲ್ಲೇ ಅವಳೆ ಕೇಳೋ, ಇಲ್ಲೇ ಇದೇ ಜಾಗದಾಗೆ ಕೂತಿದ್ದೀನಿ ನಾನು. ಹ್ಞೂನಣ್ಣ, ಅಮ್ಮನ ಎತ್ತು ಹೋಗೇ ಇಲ್ಲ, ಇಲ್ಲೇ ಅವಳೆ. ಅದೇ ಕಣ ಹಂಗೆ ಮಾತಾಡ್ತಾ ಇದೀಯ ನೀನು? ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀನಮ್ಮ. ಪೊಲೀಸರು ಸ್ಟೇಷನ್ ಕರ್ಕೊಂಡೋಗಿ ಕೊಡಬಾರ್ದು ಹಿಂಸೆ ಕೊಟ್ಟು ನಿಂಗೆ ಬಾಯ್ ಬಿಡಿಸ್ತಾರೆ. ನೋಡ್ತಾ ಇರೋ, ಮಾನವಾಗಿ ಮಗು ಎಲ್ಲದೇ ಹೇಳು, ನನ್ನ ಮಗು ನನಗೆ ತಂದ್ಕೊಟ್ಬಿಡು. ನಾನು ಏನ್ರಲ್ಲಿ ಗೋಳಾಡ್ತಾವಳೆ. ವಾ, ಒಳ್ಳೆ ಮಾತನ್ನ ಹೇಳಿದ್ರೆ ನಿಂಗೆ ಅರ್ಥ ಆಗಲ್ಲೇನೋ? ನಾನು ಯಾವ ಮಗುನೂ ಎತ್ಕೊಂಬಂದಿಲ್ಲ, ನನಗೆ ಬೇಕಾಗೂ ಇಲ್ಲ ನಿನ್ನ ಮಗು. ಏನಕ್ಕೆ ಬೇಕು? ಏನಕ್ಕೆ ಬೇಕು ನಿನ್ನ ಮಗು? ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋಗ್ಬೇಕು. ಹೇಯ್ ಬಿಡ ಕತ್ನ, ಕತ್ನ ಬಿಡ. ನೋಡ ನನ್ನ ಮಗು ಎಲ್ಲದಂತೇಳು, ಎಲ್ಲದಂತ ಹೇಳಿದ್ರೆ ಸರಿ ಹೋಯ್ತು. ನಾವು ಯಾಕಣ ಯಾಕ ಬಿಡೋಣ ಕತ್ತ? ಅಮ್ಮನ ಯಾಕೆ ಕತ್ತಿಸ್ತಾ ಇರೋದು ನೀನು? ಗೀತಕ್ಕ, ಅಮ್ಮನೇ ಮಗುನ ಎತ್ಕೊಂಬಂದಿರೋದು, ಮಗು ಕಾಣಿಸ್ತಾ ಇಲ್ಲ. ಏ ಬೆಳಗ್ಗೆ ಅಮ್ಮನ ಎತ್ತು ಹೋಗಿಲ್ಲ ಮನೆಗೆ ಅವಳೆ. ಎಲ್ಲಮ್ಮ ನನ್ನ ಮಗುವ ಎಲ್ಲ? ಏ ಬಿಡ ಕತ್ನ, ಕತ್ತು ಬಿಡೋ, ಇಲ್ಲಾಂದ್ರೆ ನೋಡಿ ಚೆನ್ನಾಗಿರಲ್ಲ. ಬಿಡೋ ಕತ್ತು ಅಣ್ಣ, ಬಿಡು ಬಿಡು. ಹೆಂಗೂ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಪೊಲೀಸರು ಎಳ್ಕೊಂಡೋದ್ರೆ ಆವಾಗ ಬಾಯ್ ಬಿಡ್ತಾಳೆ ಬಿಡು, ನಮ್ಮ ಮಾತಿಗೆ ಬಾಯ್ ಬಿಡಲ್ಲ. ಅಲ್ರೋ ಅಮ್ಮನ ಮೇಲೆ ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದಿದ್ದೀರಾ ನೀವು? ಅಮ್ಮನ ಅಂತವಳ? ಅಮ್ಮನ ಮೇಲೆ ಕಂಪ್ಲೇಂಟ್ ಕೊಟ್ಟಿಲ್ಲ ನಾವು, ಮಗು ಕಾಣೆ ಆಗದೆ ಅಂತ ಕಂಪ್ಲೇಂಟ್ ಕೊಟ್ಟಿರೋದು. ಪೊಲೀಸರು ಎಲ್ಲ ಕಡೆ ಸರ್ಚ್ ಮಾಡ್ತಾವ್ರೆ, ನಮ್ಗೆ ಅನುಮಾನ ಇರೋದು ಅಮ್ಮನ ಮೇಲೆ. ಅಮ್ಮನ ಮೇಲೆ ಯಾಕೆ ಅನುಮಾನ? ಯಾಕಂತಂದ್ರೆ ನಿನಗೆ ಮಕ್ಳಿಲ್ಲಲ್ಲ? ಹಾ ಮಕ್ಳಿಲ್ಲ ನನಗ, ಅದಕ್ಕೋಸ್ಕರ ಹೆಂಗು ಯಾವ್ದೋ ಒಂದು ಮಗು ಇರ್ಲಿ ಅಂತ ಎತ್ಕೊಂಬಂದಿರ್ಬೇಕು. ನಂಗೇನು ಅಂತಾಗ ಸರ್ ಹೋಗಲೇ, ನಾನು ಹಳೆಂಗಿ ನಾನು ಮದುವೆ ಮಾಡ್ತೀನಿ. ಹ್ಞೂ ಮಕ್ಳಾತವೆ, ಅವಳ್ಕಾಗ್ದಿದ್ರೆ ಏನಂತ ಇನ್ನೊಬ್ಬಳ್ಕಾತವೆ ಮಕ್ಕಳು. ಹೌದೇನೋ? ನೀನು ಹಂಗಾದ್ರೆ ಮಗುನ ಕೊಡಲ್ಲ? ಇಲ್ಲ, ನಾನು ಎತ್ಕೊಂಬಂದಿಲ್ಲ. ನಾನು ಆವತ್ತು ಹೇಳಿದ್ನಲ್ಲ, ಹೆಣ್ಣು ಮಗು ಆಗದೆ ನನ್ನ ಮನೆಗೆ ಅವಳು ಬರ್ಕುಡ್ದು ಅವಳು ಬರ್ಕುಡ್ದು ಅಂತ. ಬರ್ಕುಡ್ದು ನಮ್ಮ ಮನೆಗೆ ಇಬ್ರು. ಹಸಿರು ಬನ್ನಿ. ಓಹೋ, ಬಡ್ಡಿ ಬಂಗಾರಮ್ಮ ಮೇಡಮ್ಮು, ನೀನೇನು ಮೇಡಮ್ಮು ಇಲ್ಲೇ? ಇವ್ರ ಮಗು ಕಾಣೆಯಾಗಿದೆ ಅಂತಲ್ಲ, ಅದಕ್ಕೆ ಬಂದೆ. ಅಯ್ಯೋ ಮೇಡಮ್ಮ, ಅವ್ರ ಮಗು ಕಾಣೆಯಾಗಿದ್ರೆ ನನ್ನ ಸೊಸೆ ಅವಳು, ಅವ್ರ ಹುಟ್ಟಿದ ಮನೆಗೆ ಇರ್ತಾಳೆ, ಅಲ್ಲೋಗಿ ಹುಡುಕ್ತೀರ, ಇಲ್ಲಿ ಯಾಕೆ ಬಂದಿದ್ಯಾ ಮೇಡಮ್ಮ? ಬಡ್ಡಿ ಬಂಗಾರಮ್ಮ, ದೂಸರಾ ಮಾತು ಬೇಡ ಆಯ್ತಾ?
ಮಗುನ ಸುಮ್ಮನೆ ತಂದು ಕೊಟ್ಬಿಡು. ಅವ್ರ ತಾಯಿ ಹೇಳ್ತಾವಳೆ, ಮಗು ಮಧ್ಯಾಹ್ನ 12 ಗಂಟೆಯಲ್ಲಿ ಮಿಸ್ ಆಗಿರೋದು. ಆ ಮಗುಗೆ ಹಾಲು ಬೇಡವಾ? ಎತ್ಕೊಂಬೋಗಿ ಮಗು ಎಲ್ಲಿಟ್ಟಿದ್ಯಾ ಅಂತ. ಇದ್ರೊಳಗೆ ಚೆನ್ನಾಗದಲ್ಲ ಮೇಡಮ್. ನಾನೇನು ಮೇಡಮ್ ಮಗು ಎತ್ಕೊಂಬರ್ಲಿ? ಹಾಂ, ನಾನೇನು ಕಿತ್ಕೊಂಬರ್ಲಿ? ಬಡ್ಡಿ ಬಂಗಾರಮ್ಮ, ಸ್ಟೇಷನ್ ಕರ್ಕೊಂಡು ಹೋದ್ರೆ ನಾನು ಆಮೇಲೆ ಸುಮ್ಮನೆ ಬಿಡಲ್ಲ ನಿಮ್ಮನ್ನ. ಮೈಯೆಲ್ಲ ಬಾಸುಂಡೆ ಬರಬೇಕು, ಹಂಗೆ ಹೊಡಿತೀನಿ. ಸುಮ್ಮನೆ ಮಗುನ ಕೊಟ್ಬಿಡಿ. ಮೇಡಮ್, ಏನು ಮೇಡಮ್ ಹಿಂಗೆ ಹೇಳ್ತಾ ಇದ್ದೀರಾ ನೀವು? ಅಲ್ಲ, ನಮ್ಮಮ್ಮ ಬೆಳಗ್ಗೆಯಿಂದ ಆಚೆಗೆ ಹೋಗಿಲ್ಲ ಮನೆ ಬಿಟ್ಟು, ಮಗು ಹೆಂಗೆ ಎತ್ಕೊಂಡ್ಬಂದ್ಬಿಡ್ತಾರೆ? ಹಾಂ, ನಮ್ಮ ಹತ್ರ ಎಲ್ಲ ಪ್ರೂಫ್ ಇದೆ, ಬಡ್ಡಿ ಬಂಗಾರಮ್ಮನೇ ಮಗು ಎತ್ಕೊಂಬಂದಿರೋದು ಅಂತ. ಆಯ್ತಾ? ಅಕ್ಕಪಕ್ಕದವರೆಲ್ಲ ನೋಡಿದ್ದಾರೆ ಮಗು ಎತ್ಕೊಂಬಂದಿರೋದು, ಬಡ್ಡಿ ಬಂಗಾರಮ್ಮನೇ ಮಗು ಎತ್ಕೊಂಬಂದಿರೋದು. ಮೇಡಮ್, ನಾನು ಅವ್ರ ಮನೆಗೆ ಹೋಗೇ ಇಲ್ಲ ಮೇಡಮ್. ಅವ್ರ ಮನೆ ಎಲ್ಲದೆ ಅಂತ ನಾನು ಕಾಣೇ ಕಾಣೆ. ಹ್ಞೂ, ಇವತ್ತಿಗೂ ಅವ್ರ ಮನೆಗೆ ನಾನು ಎಡಗಾಲು ಕೂಡ ಇಕ್ಕಿಲ್ಲ. ಅವ್ರು ಯಾವ ಊರಾಗವ್ರೆ ಎಲ್ಲವ್ರೆ ಅನ್ನೋದು ಕೂಡ ನಂಗೆ ತಿಳಿದು. ನಾಸೀರ್, ಬನ್ನಿ ಇಲ್ಲಿ. ಬಂದೆ ಮೇಡಮ್, ಕೃಷ್ಣಪ್ಪ ಅವ್ರು ಸಿಕ್ಕಿದ್ದಾರೆ. ಹೌದಾ? Okay okay. ಬಡ್ಡಿ ಬಂಗಾರಮ್ಮ, ಸುಮ್ಮನೆ ತಲೆ ಕೆಡಿಸ್ಬೇಡಿ, ಮಾತಾಡಿದ್ದೆ ಮಾತಾಡೋಕೆ ಬಿಡಬೇಡಿ. ದಯವಿಟ್ಟು ಮಗುನ ಕೊಟ್ಬಿಡಿ, ಆಯ್ತಾ? ನಾನು ಮಗುನ ಎತ್ಕೊಂಬಂದಿಲ್ಲ, ಅದಕ್ಕೆ ನಂಗೆ ಸಂಬಂಧ ಇಲ್ಲ. ಅವಳು ಯಾವತ್ತು ಹೆಣ್ಣು ಮಗು ಎತ್ತಲೋ ಆವತ್ತೇ ಅವಳ ಮೇಲೆ ಆಸೆ ಬಿಟ್ಬಿಟ್ನಿ. ನಿಮಗೆ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ ಅನ್ಸುತ್ತೆ. ನಿಮ್ಮನ್ನ ಅರೆಸ್ಟ್ ಮಾಡಿ ಕರ್ಕೊಂಡೇ ಹೋಗ್ಬೇಕು. ಅರೆಸ್ಟ್ ಮಾಡಿ ಅದೇನು ಕರ್ಕೊಂಡು ಹೋಗ್ಬಿಡ್ತೀರಾ ಮೇಡಮ್ ನನ್ನನ್ನು? ಹಾಂ, ಏನು ಸಾಕ್ಷಿ ಅದೇ ನಾನು ಮಗುನ ಎತ್ಕೊಂಬಂದಿದ್ದೀನಿ ಅಂತ? ಏನು ಸಾಕ್ಷಿ ಅದೇ ತೋರಿಸ್ಬಿಟ್ಟು ಆಮೇಲೆ ಅರೆಸ್ಟ್ ಮಾಡಿ ಕರ್ಕೊಂಡೋಗ್ರಿ. ಏನು ನಿಮ್ಮ ಕೊಬ್ಬರಿಗೆ ಎಲ್ಲ ಕಾನೂನು ಗೊತ್ತಿರೋದು ನಮಗೂ ಗೊತ್ತು. ನೋಡ್ದ ಮೇಡಮ್ನವರೇ ಎಷ್ಟು ಮಾತಾಡ್ತಾಳೆ? ಹಾಂ, ಎಷ್ಟು ಮಾತಾಡ್ತಾಳೆ ನೋಡಿದ್ರಾ? ಈ ಅಮ್ಮನ ಒಬ್ಬ ತಾಯಿನಾ? ಬೇಕಾಗಿಲ್ಲ ಬಿಡು, ನೀ ನನ್ನ ಮಗನೂ ಅಲ್ಲ, ನಾನು ನಿನ್ನ ತಾಯಿನೂ ಅಲ್ಲ, ಬೇಕಾಗಿಲ್ಲ. ಹಂಗಂತ ತಾನೇ ನನ್ನ ಮಗು ನೆನ್ ಕಳ್ತನ ಮಾಡ್ಕೊಂಬಂದಿದ್ಯಾ ನಿನ್ನ ಮಗಳು ಕೊಡಕ್ಕ? ನಾವು ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡ. ಮಗು ನೆನ್ ಕಿತ್ಕೊಂಬತ್ತಾಳೆ, ನನಗೆ ಕೊಡಕ್ಕ ಅದು ನನಗೆ ಬೇಕಾಗಿಲ್ಲ ಮಗು. ಹಂಗಂತ ನಿಮ್ಮ ಅಮ್ಮನ ಕೇಳು. ಅಮ್ಮ, ಏನಮ್ಮ ಇದು? ಅದೇನೋ ನನಗೆ ತಿಳಿದಮ್ಮ, ಇವರೇ ಇಲ್ದಿದ್ದು ಆರೋಪ ಆಗ್ತಾ ಇರೋದು ನನ್ನ ಮೇಲೆ. ನಾಸೀರ್, ಬನ್ನಿ ಇಲ್ಲಿ. ಮೇಡಮ್, ಇವ್ರ ಮನೆಯಲ್ಲಿ ಒಂದು ಇಂಚು ಜಾಗ ಬಿಡದೆ ಎಲ್ಲ ಸರ್ಚ್ ಮಾಡಿ, ಸರ್ಚ್ ಮಾಡಿ, ಬೀರು ಹತ್ರದಿಂದ ಹಿಡಿದು ಎಲ್ಲ ಕಡೆ ಸರ್ಚ್ ಮಾಡಿ. ಗಂಗಾಧರ್, ನೀವು ಹೋಗಿ ಸರ್ಚ್ ಮಾಡಿ. ಪ್ರಸಾದ್, ನೀವು ಹೋಗಿ, ಒಂದು ಚೂರು ಜಾಗ ಬಿಡಬಾರ್ದು, ಸರ್ಚ್ ಮಾಡಿ. ಮೇಡಮ್, ನಮ್ಮನೆ ಯಾಕೆ ಮೇಡಮ್ ಸರ್ಚ್ ಮಾಡಕ್ಕೆ ಹೇಳ್ತಾ ಇದ್ದೀರಾ? ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ. ಏನಮ್ಮ ಬಡ್ಡಿ ಬಂಗಾರಮ್ಮ, ಹಾಂ, ಅವತ್ತು ಮನೆ ಗೃಹ ಪ್ರವೇಶದಲ್ಲಿ ಅಷ್ಟೆಲ್ಲ ನೀತಿ ಮಾತಾಡ್ತಾ ಇದ್ದೆ, ಇವತ್ತು ನೀನು ಮಾಡಿರೋ ಕೆಲಸ ಏನು? ನಾನು ಎತ್ಕೊಂಬಂದಿಲ್ಲ ಮೇಡಮ್ಮ, ನಾನು ಎತ್ಕೊಂಬಂದಿಲ್ಲ. ಆಯ್ತು, ಇನ್ನೊಂದು ಸ್ವಲ್ಪ ಹೊತ್ತು ಗೊತ್ತಾಗುತ್ತೆ.
ಮುಂದುವರಿಯುವುದು.